ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ನಲವತ್ತೆಂಟು. ಲೇಖಕರು ಕೈಸರ್ ಜಹಾ. ಆರ್ಯನ್ ಕಾವ್ಯಾಳಿಗೆ ಕಾಲ್ ಮಾಡಿದಾಗ ಕಾವ್ಯ ರಿಸೀವ್ ಮಾಡದೆ ಕಟ್ ಮಾಡಿದಳು. ಆರ್ಯನ್ಗೆ ಕಾವ್ಯ ಏನಕ್ಕಾಗಿ ಕಾಲ್ ಕಟ್ ಮಾಡುತ್ತಿದ್ದಾಳೆ ಎಂದು ತಿಳಿಯುವುದಿಲ್ಲ. ಬಹುಶಃ ಏನಾದರೂ ನನ್ನಿಂದ ಬೇಸರವಾಗಿದ್ದಾರೆಯೇ ಎಂದು ಯೋಚಿಸಿದವನು ಇವತ್ತು ಸಂಜೆ ಹೋಗುವಾಗ ಆಕೆಗಾಗಿ ಏನಾದರೂ ತೆಗೆದುಕೊಂಡು ಹೋಗಬೇಕು ಎಂದು ಯೋಚಿಸುವನು. ಕಾವ್ಯ ಮನೆಯಲ್ಲಿ ತನ್ನ ಅಡುಗೆ ಕೆಲಸವನ್ನು ಮುಗಿಸಿ ಅಶ್ವಿನಿಯ ರೂಮಿಗೆ ಹೋದಾಗ ಅಶ್ವಿನಿಯು ಮೊಬೈಲಿನಲ್ಲಿ ಏನನ್ನೋ ನೋಡುತ್ತಾ ಒಬ್ಬಳೇ ನಗುತ್ತಾ ಕುಳಿತಿರುವಳು. ಅವಳ ಬಳಿ ಕಾವ್ಯ ಬಂದವಳು, ಏನು ಅಶ್ವಿನಿ, ತುಂಬ ನಗುತ್ತಾ ಇದ್ದೀಯಾ, ಏನು ನೋಡಿದೆ ಆ ರೀತಿಯ ಕಾಮಿಡಿ ಎಂದು ಕೇಳಿದಾಗ, ಅತ್ತಿಗೆ ತಗೊಳ್ಳಿ ನೀವೇ ಈ ರೀಲ್ಸ್ ನೋಡಿ ಎಂದು ಆಕೆಗೂ ಒಂದು ಹಾಸ್ಯಭರಿತ ರೀಲ್ಸ್ ತೋರಿಸಿದಾಗ ಕಾವ್ಯ ಸಹ ನಗುವಳು. ಹೌದು ಅಶ್ವಿನಿ, ನಮ್ಮ ಭಾರತದ ಜನ ತುಂಬ ಕ್ರಿಯೇಟಿವ್ ಮೈಂಡ್ ಹೊಂದಿರುವವರು. ಒಂದು ವಿಷಯವನ್ನೇ ಆಧಾರವಾಗಿಟ್ಟುಕೊಂಡು ಸಾವಿರಾರು ರೀಲ್ಸ್ಗಳನ್ನು ಮಾಡುತ್ತಾರೆ. ಅದಿರಲಿ, ಈಗ ನೀನು ಮುಂದೆ ಏನು ಓದಬೇಕು ಅಂತ ಇದ್ದೀಯಾ, ಏನಾದರೂ ಡಿಸೈಡ್ ಮಾಡಿದ್ದೀಯಾ ಎಂದು ಕೇಳಿದಾಗ, ಪಿ ಯು ಸಿನಲ್ಲಿ ನಾನು ಕಾಮರ್ಸ್ ಮಾಡಿದ್ದಲ್ವಾ ಅತ್ತಿಗೆ, ಅದಕ್ಕೆ ಬಿ ಕಾಮ್ ಮಾಡಿ ಆಮೇಲೆ ನಿಮ್ಮ ತರಹ ಎಂ ಬಿ ಎ ಮಾಡೋಣ ಅಂತ ಇದ್ದೀನಿ ಎಂದು ಹೇಳುವಳು. ಗುಡ್ ಅಶ್ವಿನಿ, ನಿನ್ನ ಬಳಿ ಇನ್ನೊಂದು ವಿಷಯ ಕೇಳಬೇಕಿತ್ತು ಎಂದು ಸಂಕೋಚದಿಂದ ಕಾವ್ಯ ಕೇಳಿದಾಗ, ಕೇಳಿ ಅತ್ತಿಗೆ ಏನು ಅಂತ, ಅದಕ್ಕೆ ಯಾಕೆ ಸಂಚೋ ಸಂಕೋಚ ಎನ್ನುವಳು. ಮತ್ತೆ ಆ ಹುಡುಗನ ವಿಷಯ ಏನಾಯಿತು ಎಂದಾಗ, ಚಿರಂತ್ ಬಗ್ಗೆ ಕೇಳ್ತಾ ಇದ್ದೀರಾ ಅತ್ತಿಗೆ, ಹೊರಗೆ ಹೋಗೋಣ ಬಾ ಅಂತ ಕರೆದ, ಆದರೆ ನಾನೇ ಹೋಗಲಿಲ್ಲ, ಅದಕ್ಕೆ ಬೇಜಾರು ಮಾಡಿಕೊಂಡಿದ್ದಾನೆ ಎನ್ನುವಳು. ಅಶ್ವಿನಿ, ನಾನು ಅವನನ್ನು ಮೀಟ್ ಆಗಬೇಕಲ್ಲ ಎಂದಾಗ, ಯಾವತ್ತಾದರೂ ಮೀಟ್ ಆಗೋಕೆ ಹೇಳ್ತೀನಿ ಅತ್ತಿಗೆ ಎನ್ನುವಳು. ಅಶ್ವಿನಿ, ಪ್ರೀತಿ ನಿಜ ಇದ್ದರೆ ಅದು ನಮಗೆ ಸಿಗಬೇಕು ಅಂತ ದೇವರು ನಮ್ಮ ಹಣೆ ಬರಹದಲ್ಲಿ ಬರೆದಿದ್ದರೆ ಅದರಿಂದ ನಮ್ಮನ್ನು ಯಾರೂ ದೂರಪಡಿಸಲು ಸಾಧ್ಯವಾಗಲ್ಲ. ಆದರೆ ಅದೇ ಪ್ರೀತಿ ಸುಳ್ಳು, ಕಾಮ, ವಂಚನೆ ಆಗಿದ್ದರೆ ಅದು ಪ್ರೀತಿ ಅಂತ ಅನ್ನಿಸಿಕೊಳ್ಳಲ್ಲ. ನಿನ್ನ ಅಕ್ಕ ಆಗಿ ಹೇಳ್ತಾ ಇದ್ದೀನಿ, ಯಾವತ್ತೂ ಆತುರದ ನಿರ್ಧಾರಗಳನ್ನು ಮಾಡಬೇಡ.
ಬೇರೆ ಯಾರ ಬಳಿ ನೀನು ನಿನ್ನ ವಿಷಯಗಳನ್ನು ಮುಚ್ಚಿಟ್ಟರೂ ಸಹ ನನ್ನ ಬಳಿ ಮುಚ್ಚಿಡದೆ ಎಲ್ಲವನ್ನು ನೇರವಾಗಿ ಹೇಳು, ಒಬ್ಬ ಗೆಳತಿಯಂತೆ, ಒಬ್ಬ ಅಕ್ಕಳಂತೆ. ಜೀವನ ತುಂಬ ಸುಂದರವಾಗಿದೆ. ಆ ಜೀವನವನ್ನು ನಿನ್ನ ಕೈನಿಂದ ಯಾವತ್ತೂ ಹಾಳು ಮಾಡಿಕೊಳ್ಳಬೇಡ ಎಂದು ಹೇಳಿದವಳು ಆಕೆಯ ಕೆನ್ನೆಯನ್ನು ತಟ್ಟಿ ಮುಗುಳುನಗೆ ನೀಡುವಳು. ಕಾವ್ಯಾಳ ಮಾತುಗಳಿಗೆ ಇಲ್ಲ ಎನ್ನದೆ ಅಶ್ವಿನಿ ಸಹ, ಆಯ್ತು ಅತ್ತಿಗೆ, ಹಾಗೆ ಆಗಲಿ. ನೀವು ಹೇಳಿದ ಹಾಗೆ ನಾನು ಯಾರ ಬಳಿ ವಿಷಯವನ್ನು ಮುಚ್ಚಿಟ್ಟರೂ ನಿಮ್ಮ ಬಳಿ ಮುಚ್ಚಿಡಲ್ಲ. ನಾನು ಒಂದು ಪ್ರಶ್ನೆ ಕೇಳಲಾ ನಿಮಗೆ ಎಂದು ಕೇಳಿದಾಗ, ಸರಿ ಕೇಳು. ಕಾವ್ಯತ್ತಿಗೆ, ನಿಮ್ಮ ಮತ್ತೆ ಅಣ್ಣನ ಮದುವೆ ನಿಮ್ಮಿಬ್ಬರಿಗೂ ಇಷ್ಟ ಇಲ್ಲದೆ ನಡೆದದ್ದು. ಈಗ ಅಣ್ಣನಿಗೆ ನೀವು, ನಿಮಗೆ ಅಣ್ಣ ಇಷ್ಟ ಆಗಿದ್ದಾರಾ? ನಿಮಗೆ ಅಣ್ಣನಿಗಿಂತ ಒಳ್ಳೆಯ ಹುಡುಗ ಸಿಗುತ್ತಾ ಇದ್ದ ಅಂತ ಅನ್ನಿಸಲಿಲ್ಲವಾ ಎಂದು ಕೇಳುವಳು. ಇಲ್ಲ ಅಶ್ವಿನಿ, ನನಗೆ ಹಾಗೆ ಯಾವತ್ತೂ ಅನ್ನಿಸಿಲ್ಲ. ಇನ್ನು ಮುಂದೆ ಮದುವೆ ಎನ್ನುವುದು ಎರಡು ಮನಸ್ಸುಗಳ, ಎರಡು ಕುಟುಂಬಗಳ ಮಿಲನ. ನಿಮ್ಮ ಅಣ್ಣನನ್ನು ನಾನು ಶಾಸ್ತ್ರೋಕ್ತವಾಗಿ ನಮ್ಮ ಜೀವನ ಸುಖಕರವಾಗಿರಲಿ ಅಂತ ಮದುವೆ ಆಗಿದ್ದೀನಿ. ಹಾಗಿದ್ದಾಗ ನಾನು ಬೇರೆಯವರ ಬಗ್ಗೆ ಯಾಕೆ ಯೋಚನೆ ಮಾಡಲಿ? ನನಗೆ ಆರ್ಯನ್ನೇ ಒಳ್ಳೆಯ ಹುಡುಗ. ಇನ್ನು ಇಷ್ಟ ಅಂತ ಬಂದಾಗ ಅದು ಮೆಲ್ಲಗೆ ಆಗ್ತಾ ಇದೆ ಎಂದು ಹೇಳುವಳು. ಅತ್ತಿಗೆ, ನೀವು ಮತ್ತು ಅಣ್ಣ ಎಲ್ಲಿಗೂ ಟ್ರಿಪ್ ಹೋಗಲೇ ಇಲ್ಲವಲ್ಲ, ನಿಮಗೆ ಹೋಗಬೇಕು ಅಂತ ಅನ್ನಿಸಲಿಲ್ಲವಾ? ನಾನು ಅದರ ಬಗ್ಗೆ ಯೋಚನೆಯನ್ನೇ ಮಾಡಿಲ್ಲ ಅಶ್ವಿನಿ. ಇರಲಿ, ಸ್ವಲ್ಪ ದಿನ ಹೋಗಲಿ. ಅಂಗಡಿ ಈಗೀಗ ಓಪನ್ ಆಗಿದೆ ಅಷ್ಟೇ. ಅದರ ಪೂರ್ತಿ ಜವಾಬ್ದಾರಿ ಮಾವನ ಮೇಲೆಯೇ ಬಿಟ್ಟು ನಾವು ಸುತ್ತುವುದಕ್ಕೆ ಹೋಗುವುದು ಸರಿ ಬರಲ್ಲ. ಹಾಗೆ ಸುತ್ತಲು ಹೋದರೆ ಅದು ನಮ್ಮ ಸ್ವಾರ್ಥವಾಗುತ್ತದೆ. ಎಲ್ಲವೂ ಒಂದು ಲೆವೆಲ್ಗೆ ಬರಲಿ, ಆಮೇಲೆ ನೋಡೋಣ. ಸರಿ, ಹಾಲಿಗೆ ಹೋಗ್ತೀನಿ, ನೀನು ಬಾ, ಇನ್ನೇನು ಇಬ್ಬರು ಬರುತ್ತಾರೆ ಎಂದು ಹೇಳಿ ತಾನು ಹಾಲ್ಗೆ ಬರುವಳು. ಟಿವಿ ನೋಡುತ್ತಾ ಕುಳಿತಿದ್ದ ತನ್ನ ಅತ್ತೆಯ ಪಕ್ಕ ಬಂದು ಕುಳಿತಾಗ ಜಾನಕಿಯವರು ಕಾವ್ಯಾಳ ಬಳಿ ಮಾತನಾಡಲು ಇದೇ ಸರಿಯಾದ ಸಮಯ ಎಂದು, ಕಾವ್ಯ, ದಿನವೂ ಬೆಳಗ್ಗೆಯಿಂದ ಸಂಜೆಯ ತನಕ ನಾನು ಫ್ರೀ ಇರ್ತೇನೆ. ಮೂರು ಜನ ಸೇರಿ ಕೆಲಸ ಮಾಡಿಕೊಳ್ಳುತ್ತಾ ಇದ್ದೇವೆ ನೋಡು, ಹಾಗಾಗಿ ನಾನು ತುಂಬ ಸಮಯ ಫ್ರೀ ಇರ್ತೇನೆ. ಅದಕ್ಕೆ ಏನಾದರೂ ಕೆಲಸ ಮಾಡೋಣ ಅಂತ ಇದ್ದೀನಿ. ಅದರ ಬಗ್ಗೆ ನಿನಗೆ ಏನಾದರೂ ಒಳ್ಳೆಯ ಐಡಿಯಾ ಇದೆಯಾ ಕಾವ್ಯ ಎಂದು ಕೇಳುವರು. ತನ್ನ ಅತ್ತೆಯ ಮಾತಿಗೆ ಆಶ್ಚರ್ಯಪಟ್ಟವಳು, ಅತ್ತೆ, ಈಗ ನೀವು ಯಾಕೆ ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ತಪ್ಪಾಗಿ ತಿಳಿಯಬೇಡಿ, ಮನೆ ಖರ್ಚೆಲ್ಲ ಆರಾಮವಾಗಿಯೇ ನಡೆಯುತ್ತಿದೆಯಲ್ಲ, ಮತ್ತ್ಯಾಕೆ ಅತ್ತೆ?
ಮನೆ ಖರ್ಚಿಗೆ ಅಂತ ಅಲ್ಲ ಕಾವ್ಯ, ಸುಮ್ಮನೆ ಮನೆಯಲ್ಲಿ ಕೂತು ಬೋರ್ ಆಗುತ್ತೆ, ದಿನವೂ ಟಿವಿ ನೋಡುವುದೇ ಆಗುತ್ತೆ ಅದಕ್ಕೆ ಎನ್ನುವರು. ಟಿವಿ ಅಣ್ಣಾದರೂ ಎಷ್ಟು ಅಂತ ನೋಡಬಹುದು ಅಲ್ಲವಾ? ಹೋ ಹಾಗಾ, ಈಗ ನೀವು ಹೊರಗಡೆ ಹೋಗಿ ಕೆಲಸ ಮಾಡುತ್ತೇನೆ ಅಂದರೆ ಕಷ್ಟ. ಮನೆಯಲ್ಲಿ ಇದ್ದು ನೀವು ಏನು ಮಾಡಬಹುದು ಅಂತ ನಾನು ನಾಳೆ ಯೋಚಿಸಿ ನಿಮಗೆ ಹೇಳ್ತೀನಿ ಎನ್ನುವಳು. ಸರಿ ಕಾವ್ಯ, ದಿನ ಊಟ ಮಾಡು, ಇಲ್ಲ ಅಂದರೆ ಟಿವಿ ನೋಡು, ಇದೇ ಆಗಿದೆ ನನ್ನ ಜೀವನ. ಈಗ ಅಶ್ವಿನಿ ಇದ್ದಾಳೆ ಅಂತ ಸ್ವಲ್ಪ ಟೈಮ್ ಹೋಗೋದು ಗೊತ್ತಾಗಲ್ಲ. ಸ್ವಲ್ಪ ದಿನ ಅಶ್ವಿನಿ ಮತ್ತೆ ಕಾಲೇಜಿಗೆ ಹೋಗುತ್ತಾಳೆ, ಆಗ ಯಾರೂ ಇರುವುದಿಲ್ಲವಲ್ಲ, ನನಗೆ ಒಬ್ಬಳಿಗೆ ತುಂಬ ಬೇಜಾರಾಗುತ್ತೆ. ಮತ್ತೇನು, ನಾನೇನು ಹಣ್ಣು ಮುದುಕಿನಾ ಹೇಳು, ಯಾವ ಮಹಾ ವಯಸ್ಸಾಗಿದೆ ಅಂತ ಎಂದು ಜಾನಕಿ ಹೇಳಿದಾಗ ನಸು ನಗು ನೀಡಿದವಳು ಸರಿ ಅತ್ತೆ ಎನ್ನುವುದಕ್ಕೂ ಆರ್ಯನ್ ಮತ್ತು ಜಯದೇವ್ ಇಬ್ಬರು ಬರುವುದಕ್ಕೂ ಸರಿ ಹೋಗುವುದು. ನಗು ಮುಖ ಹೊತ್ತ ಕಾವ್ಯಳನ್ನು ನೋಡಿದ ಆರ್ಯನ್ಗೆ ಏನೋ ನಿಧಿ ಸಿಕ್ಕಿತು ಎನ್ನುವ ಹಾಗೆ ಖುಷಿಯಾಗುವುದು. ಬೆಳಗ್ಗೆಯಿಂದ ತನ್ನ ಮನದ ಒಡೆಯನನ್ನು ಮಾತನಾಡಿಸದೆ ಇದ್ದವಳಿಗೂ ಅವನನ್ನು ನೋಡಿ ಹಾಲು ಕುಡಿದಷ್ಟು ಸಂತೋಷವಾಗುವುದು. ಆದರೂ ಅದನ್ನು ತೋರಿಸಿಕೊಳ್ಳದೆ ನೋಡಿಯೂ ನೋಡದ ಹಾಗೆ ಮಾವ ನೀರು ತರುತ್ತೇನೆ ಎಂದು ಒಳಹೋಗಿ ಎರಡು ಲೋಟ ನೀರಿನೊಂದಿಗೆ ಬಂದವಳು ಇಬ್ಬರಿಗೂ ಕುಡಿಯಲು ನೀರು ಕೊಡುವಳು. ಆರ್ಯನ್ ಆಕೆಯನ್ನು ನೋಡಿದಾಗ ಕಾವ್ಯ ಅವನನ್ನು ನೋಡುವುದೇ ಇಲ್ಲ. ಆರ್ಯನ್ಗೆ ಒಂದು ರೀತಿಯಾಗುವುದು. ತನ್ನ ರೂಮಿಗೆ ಹೊರಟವನು ಕಾವ್ಯ ನನ್ನ ನೈಟ್ ಡ್ರೆಸ್ ತೆಗೆದುಕೊಡಿ ಎಂದು ಹೇಳಿ ರೂಮಿಗೆ ಹೋಗುವನು. ಕಾವ್ಯ ಸಹ ಅವನ ಹಿಂದೆ ಹೋದಾಗ ಬಾಗಿಲ ಬಳಿ ನಿಂತಿದ್ದವನು ಆಕೆ ಒಳ ಬಂದ ನಂತರ ಬಾಗಿಲು ಮುಚ್ಚಿ ಆಕೆಯ ಕೈ ಹಿಡಿದು ಮಂಚದ ಮೇಲೆ ಕೂರಿಸಿದವನು ತಾನೂ ಅವಳ ಪಕ್ಕ ಕುಳಿತು ಆಕೆಯ ಕೈಯಲ್ಲಿ ಕೈ ಬೆಸೆದುಕೊಂಡು, ಏನಾಯಿತು ನಮ್ಮ ಮೇಡಂಗೆ, ನನ್ನ ಮೇಲೆ ಬಹಳ ಕೋಪ ಬಂದಿರುವ ಹಾಗಿದೆಯಲ್ಲ ಎಂದು ಕೇಳುವನು. ಏನೂ ಇಲ್ಲ ಎಂದು ಹೇಳಿದಾಗ ಆಕೆಯ ಭುಜದ ಮೇಲೆ ತನ್ನ ತಲೆಯನ್ನು ಇಟ್ಟವನು, ತುಂಬ ಸುಸ್ತಾಗಿದೆ ಕಾವ್ಯ, ನಿಮ್ಮ ಆಫೀಸ್ನ ಲೇಡೀಸೆಲ್ಲ ಬಂದಿದ್ದರು, ಎಲ್ಲರಿಗೂ ಐದು ಪರ್ಸೆಂಟ್ ಡಿಸ್ಕೌಂಟ್ ನೀಡಿ ಬಿಲ್ಲು ಮಾಡಿದ್ದೆ ಎಂದು ನಿಧಾನವಾಗಿ ಹೇಳುವನು. ಅವನು ಸುಸ್ತಾಗಿದ್ದೇನೆ ಎಂದು ಹೇಳಿದ್ದು ಕೇಳಿಸಿಕೊಂಡವಳ ಮನಸ್ಸು ಬೇಸರಿಸುವುದು. ತಕ್ಷಣವೇ ತನ್ನ ಮುನಿಸನ್ನು ಮರೆತವಳು, ಆರ್ಯನ್ ಈಗ ಫ್ರೆಶ್ ಆಗಿ ಊಟ ಮಾಡುವಿರಂತೆ, ತುಂಬ ಸುಸ್ತಾಗಿದ್ದೀರಾ ಅಲ್ಲವೇ, ಸ್ನಾನ ಮಾಡ್ತೀರಾ ಎಂದು ಕೇಳಿದಾಗ, ಹಾಂ ಮಾಡ್ತೀನಿ, ಅದಿರಲಿ ನೀವ್ಯಾಕೆ ನನ್ನ ಕಾಲ್ ಕಟ್ ಮಾಡಿದ್ದು, ಯಾಕೆ ಬೇಜಾರಲ್ಲಿದ್ದೀರಾ ಅದನ್ನು ಮೊದಲು ಹೇಳಿ ಎಂದು ಕೇಳುವನು.
ಮಧ್ಯಾಹ್ನ ಊಟ ಮಾಡೋಕೆ ಆಗಲಿಲ್ಲ, ಅಪ್ಪನಿಗೆ ಹೋಟೆಲಿನಿಂದ ತಂದುಕೊಟ್ಟೆ, ನಾನು ಮಾಡಿಲ್ಲ ಎಂದಾಗ ಇನ್ನೂ ಬೇಜಾರಾದಳು. ಛೇ, ಎಂತಹ ಕೆಲಸವಾಗಿ ಹೋಯಿತು, ಇವರು ನಾನು ತಿಂಡಿ ಮಾಡಿದ್ದೇನೋ ಇಲ್ಲವೋ ಅಂತ ಕೇಳಲಿಲ್ಲ ಎಂದು ಬೇಜಾರು ಮಾಡಿಕೊಂಡಿದ್ದೀನಲ್ಲ, ನಾನಾಗಿಯೇ ಕೇಳಬೇಕಿತ್ತು ಇವರು ಊಟ ಮಾಡಿದ್ದಾರೋ ಇಲ್ಲವೋ ಅಂತ. ನನ್ನ ಬುದ್ಧಿಗೆ ಇಷ್ಟು ಎಂದು ತನ್ನಲ್ಲೇ ಹೇಳಿಕೊಂಡವಳು, ಆರ್ಯನ್ ಹೋಗಿ ಫ್ರೆಶ್ ಆಗಿ ಎಂದಾಗ, ನೀವು ಹೇಳಿ ಕಾವ್ಯ, ಮೊದಲು ಇಲ್ಲ ಅಂದರೆ ನಾನು ಎದ್ದೇಳಲ್ಲ ಎನ್ನುವನು. ಅದು ನೀವು ಬೆಳಗ್ಗೆ ಬೇಗ ಹೋದಿರಿ, ತಿಂಡಿಗೂ ಇರಲಿಲ್ಲ. ಅಂಗಡಿಗೆ ಹೋದ ಮೇಲೆ ನಾನು ತಿಂಡಿ ಮಾಡಿದ್ದೇನೋ ಇಲ್ಲವೋ ಅಂತಾನೂ ಕೇಳಲಿಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಯಿತು. ಬೇಜಾರಾಗಿ ನಾನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಒಂದು ಲೋಟ ಕಾಫಿ ಮತ್ತು ಜ್ಯೂಸ್ ಅಷ್ಟೇ ಕುಡಿದದ್ದು ಎಂದು ಹೇಳಿದಾಗ ಆಕೆಯ ಭುಜದ ಮೇಲಿದ್ದ ತನ್ನ ತಲೆಯನ್ನು ತೆಗೆದವನು ಅವಳ ಮುಖವನ್ನು ನೋಡಿ, ಕಾವ್ಯ, ಅಷ್ಟಕ್ಕೆ ಯಾರಾದರೂ ಬೇಜಾರು ಮಾಡಿಕೊಂಡು ಊಟ ತಿಂಡಿ ಇಲ್ಲದೆ ಇರ್ತಾರಾ? ಆರೋಗ್ಯ ಏನು ಮಾಡಬೇಕು ಅಂತ ಇದ್ದೀರಾ ಸ್ವಲ್ಪ ಹೇಳಿ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.